ನಮಸ್ತೆ. ಅವನು ಒಂದು ಕೈಯನ್ನು ನನ್ನ ಸೊಂಟದ ಸುತ್ತ, ಇನ್ನೊಂದು ಕೈಯನ್ನು ನನ್ನ ತಲೆಯ ಹಿಂದಕ್ಕಾಕಿ ಗಟ್ಟಿಯಾಗಿ ಒಟ್ಟಿಗೆ ನನ್ನ ತನ್ನೆಡೆಗೆ ಎಳೆದುಕೊಂಡ. ನನ್ನ ಹಣೆ ಅವನ ಭುಜಕ್ಕೆ ತಾಕ್ತು. ನನ್ನ ದೇಹ ಸಂಪೂರ್ಣವಾಗಿ ಅವನ ದೇಹಕ್ಕೆ ಅಂಟ್ಕೊಂತು. ನನಗೆ ನಡುಕ ಶುರುವಾಯಿತು. ಇಡೀ ದೇಹ ಬೆವೆತು ಹೋಗಿತ್ತು. ನನ್ನ ಹಣೆಯ ಮೇಲೆ ಬೆವರಿನ ಹನಿ ಜಾರ್ತಿರೋದು ಸ್ಪಷ್ಟವಾಗಿ ಗೊತ್ತಾಗ್ತಿತ್ತು. ನನಗೆ ಭಯ ಆಗಿ ಅವನತ್ತ ನೋಡಿದೆ. ಆ ಕೋಣೆಯೆಲ್ಲ ಸಂಪೂರ್ಣವಾಗಿ ನಿಶಬ್ದವಾಗಿತ್ತು. ಏನಾಯಿತು? ಅವನು ನಿಧಾನವಾಗಿ ನನ್ನ ಮುಖದ ಮೇಲೆ ಗಾಳಿ ಊದಿದ. ಸರ್, ಸರ್, ನನ್ನ ಗಂಟಲು ನಡುಗ್ತಿತ್ತು. ಹ್ಞೂ, ಹೇಳು. ನೀವು ಬಿಟ್ಟರೆ ನಾನು ನಿಮ್ಮ ಜೊತೆ ಮಾತಾಡಬೇಕು. ನನಗೆ ಹೀಗೆ ಆರಾಮಾಗಿದೆ, ಪರವಾಗಿಲ್ಲ, ಮಾತಾಡು ಅಂತ ಅವನು ಹೇಳಿದಾಗ, ನನಗಿಲ್ಲ ಅಂದೆ. ನನಗಿದ್ದರೆ ಸಾಕಾಗುತ್ತೆ, ನಿನಗೆ ಬೇಕಾಗಿಲ್ಲ ಅಂತ ಅವನು ಹೇಳಿದಾಗ ಅವನತ್ತ ಕೋಪದಿಂದ ನೋಡಿದೆ. ಸರ್, ಹೀಗೆ ಇಟ್ಕೊಂಡ್ರೆ ಹೇಗೆ ಮಾತಾಡೋದು? ತುಂಬ ಇರುಸು ಮುರುಸಾಗ್ತಿದೆ ಬಿಡಿ ಅಂದೆ. ಬೇಗ ಮದುವೆ ಮಾಡ್ಕೊಳ್ಳೋಣ, ನನಗೆ ನೀನು ಬೇಕು ಅಂತ ಅವನು ಹೇಳಿದಾಗ ಆಶ್ಚರ್ಯದಿಂದ ನೋಡ್ತಾ ಕಣ್ಣು ಹೊಡೆದಾಗ ನಾನು ಅವನ ಬಾಯಿಗೆ ಕೈ ಇಟ್ಟೆ. ಬಿಡಿ ಸರ್, ಈ ಬಾರಿ ಕೋಪದಿಂದ ಗಟ್ಟಿಯಾಗಿ ಕಿರ್ಚಿದೆ. ಬಿಟ್ಟಿದ್ರೆ ಅವನು ಅಗತ್ಯ ಯಾಕಾಗ್ತಿದ್ದ? ಅವನು ಬಿಡಲೇ ಇಲ್ಲ. ಕೆಲವು ಕ್ಷಣಗಳು ಅವನನ್ನು ನೋಡಿ, ಸರಿ, ನೀವು ಆಸ್ಪತ್ರೆ ಬಿಲ್ ಪೇ ಮಾಡಿಲ್ಲ ಅಂದಿದ್ದೀರಲ್ಲ, ಓಕೆ, ನನ್ನನ್ನು ಯಾಕೆ ಮದುವೆ ಮಾಡ್ಕೊಳ್ಬೇಕು ಅಂದ್ಕೊಂಡಿದ್ದೀರಿ ಅಂತ ಗೊತ್ತಾ ಅಂತ ನೇರವಾಗಿ ಅವನನ್ನು ನೋಡಿ ಕೇಳಿದೆ. ನಿನಗಾಗಲೇ ಹೇಳಿದ್ನಲ್ಲ ಅಂದ. ಓಹೋ, ಹೇಳಿದ್ರಿ, ನೀವು ನನ್ನನ್ನು ಪ್ರೀತಿಸ್ತೀನಿ ಅಂದಿದ್ರಿ ಅಷ್ಟೇ ಅಲ್ವಾ ಅಂತ ಕೇಳಿದಾಗ ನನ್ನನ್ನು ಸುತ್ತಿಕೊಂಡ ಅವನ ಕೈಗಳು ಸ್ವಲ್ಪ ಸಡಿಲವಾದವು. ಪ್ರೀತಿಸ್ತೀನಿ ಅಂತ ನಕ್ಕು, ನನ್ನ ಸ್ವಭಾವ ಒಳ್ಳೇದಲ್ಲ ಸರ್, ನನ್ನಂಥ ಹುಡುಗಿಯನ್ನು ನೀವೇಕೆ ಮದುವೆ ಮಾಡ್ಕೊಳ್ತೀರಾ ಅಂತ ಕೇಳಿದಾಗ ಅವನ ಕೈಗಳು ನನ್ನಿಂದ ಸಂಪೂರ್ಣ ದೂರವಾದವು. ಆಗ ಪರಿಸ್ಥಿತಿ ಬೇರೆ ಇತ್ತು ಅಂದ ಅವನು. ಅಂದರೆ ಅಂತ ಗೊಂದಲದಿಂದ ನೋಡಿದೆ. ಅಂದರೆ ಅಂದರೆ ನಿನಗೆ ಹೇಳೋಕ್ಕಾಗಲ್ಲ ಅಂದ ಅವನು ಕೋಪದಿಂದ. ಹೇಳಬೇಕು ಸರ್, ನೀವಂದಿದ್ದು ಚಿಕ್ಕ ವಿಷಯಗಳಲ್ಲ ಅಂತ ನೋವನ್ನು ಮರೆಮಾಚಿ ಅಂದೆ. ಈಗ ಅವೆಲ್ಲ ಬೇಡ, ಆ ವಿಷಯ ಮಾತಾಡೋದು ನನಗಿಷ್ಟ ಇಲ್ಲ ಅಂತ ಮುಖ ತಿರುಗಿಸ್ದ ಅಗತ್ಯ. ನಿಮಗೆ ಬೇಡ ಇರ್ಬೋದು, ಸುಮ್ಮನೆ ನಿಂದನೆಗೊಳಗಾದ ನನಗಂತೂ ಬೇಕಿದೆ. ನಿಮ್ಮನ್ನು ನಂಬಿ ಮದುವೆ ಮಾಡಿಕೊಂಡ್ರೆ ಮುಂದೆ ನನ್ನನ್ನು ನಿಂದಿಸಲ್ಲ ಅಂತ ಏನು ನಂಬಿಕೆ? ಸತ್ಯ ಗೊತ್ತಿಲ್ಲದೆ ಹೀಗೆಲ್ಲ ಮಾತಾಡ್ತಿದ್ದೀರಿ, ಆಮೇಲೆ ನನಗೆ ಹಿಂಸೆ ಕೊಡಲ್ಲ ಅಂತ ಏನು ಗ್ಯಾರಂಟಿ ಅಂತ ಗಟ್ಟಿಯಾಗಿ ಕೇಳಿದೆ.
ನಾನು ನಿನಗೆ ಹೇಗೆ ಕಾಣ್ತಿದ್ದೀನಿ ಅಂತ ಕಣ್ಣುಗಳಿಂದಲೇ ಬೆಂಕಿಯನ್ನು ಉಗುಳಿದ. ಇಲ್ಲಿವರೆಗೆ ನೀವು ಮಾಡಿದ್ದು ಅದನ್ನೇ ತಾನೇ ಸರ್, ಮತ್ತೆ ಹೊಸದಾಗಿ ಯಾಕೆ ಕೇಳ್ತೀರಿ? ಅವನಿಗೆ ಸ್ವಲ್ಪವೂ ಹೆದರಲಿಲ್ಲ. ಗಟ್ಟಿಯಾಗಿ ನನ್ನ ಕೈಯನ್ನು ಹಿಂದಕ್ಕೆ ಮಡಚಿ ಹತ್ತಿರಕ್ಕೆ ಎಳೆದುಕೊಂಡು ನನ್ನ ಕಣ್ಣಲ್ಲಿ ನೋಡ್ದ. ಅವನ ಕಣ್ಣುಗಳು ಉರಿಯುವ ಬೆಂಕಿಯ ಗೋಳಗಳಂತಿದ್ವು. ನನ್ನ ಕೈಯನ್ನು ಹಿಂದಕ್ಕೆ ಮಡಚಿ ಗಟ್ಟಿಯಾಗಿ ಹಿಡಿದಿದ್ದರಿಂದ ನನಗೆ ನೋವಾಯಿತು. ಆದರೂ ಹೆದರದೆ ಅವನತ್ತ ನೋಡಿದೆ. ನಾನು ನಿನ್ನನ್ನು ಪ್ರೀತಿಸ್ತೀನಿ, ಅದಕ್ಕೆ ನೀನೇನೇ ತಪ್ಪು ಮಾಡಿದ್ರೂ ನಿನ್ನನ್ನು ಬಿಡೋಕ್ಕಾಗ್ತಿಲ್ಲ ಅಂತ ನನ್ನ ಎರಡು ಕೆನ್ನೆಯನ್ನು ಗಟ್ಟಿಯಾಗಿ ಹಿಡಿದುಕೊಂಡ. ಅವನ ಮಾತುಗಳಿಗೆ ನನಗೆ ಇನ್ನೂ ಆಶ್ಚರ್ಯವಾಗ್ತಿತ್ತು. ತಪ್ಪುಗಳು ನಾನಾ ಅಂತ ಶಾಕ್ ಆದೆ. ಏನಂತಿದ್ದೀರಿ ಅಂತ ಕೇಳಿದೆ. ನೀನು ಯಾರನ್ನೂ ಪ್ರೀತಿಸಿಲ್ವಾ ಇವತ್ತಿನವರೆಗೆ? ಪ್ರೀತಿ ಹೆಸರಲ್ಲಿ ಮೋಸ ಮಾಡಿಲ್ವಾ ಅಂತ ಕೋಪದಿಂದ ಕೇಳ್ದ. ಅಗಸ್ತ್ಯನ ಸ್ಪರ್ಶ ಬಿಟ್ಟರೆ ಇದುವರೆಗೆ ಯಾವ ಗಂಡಸಿನ ಸ್ಪರ್ಶವೂ ಗೊತ್ತಿಲ್ಲ ನನಗೆ. ಅಂಥದ್ರಲ್ಲಿ ನಾನು ಪ್ರೀತಿಸಿ ಮೋಸ ಮಾಡೋದು ಏನೋ ನನಗೆ ಅರ್ಥ ಆಗ್ತಾ ಇಲ್ಲ. ನಿಜ ಹೇಳಬೇಕಂದ್ರೆ ನನ್ನನ್ನು ಬೇಡ ಅಂದಾಗಲೇ ಅರ್ಥ ಮಾಡ್ಕೊಳ್ಬೇಕಿತ್ತು. ಆದರೂ ನಿನ್ನನ್ನು ಬಿಡೋಕ್ಕಾಗ್ತಿಲ್ಲ, ನನ್ನನ್ನು ಯಾಕೆ ರಿಜೆಕ್ಟ್ ಮಾಡಿದೆ ಅಂತ ಅರ್ಥ ಆಗಲಿಲ್ಲ. ಆಮೇಲೆ ನಿಧಾನವಾಗಿ ವಿಚಾರಿಸಿದ್ರೆ ಗೊತ್ತಾಯಿತು ನಿನ್ನ ಜೀವನದಲ್ಲಾಗಲೇ ಬೇರೆ ಯಾರೋ ಇದ್ದಾರೆ ಅಂತ. ಹಾಗಾದರೆ ಮೊದಲಿಗೆ ಮದುವೆಗೆ ಯಾಕೆ ಒಪ್ಪಿ ಆಮೇಲೆ ಬೇಡ ಅಂದೆ ಅಂತ ನನಗಂತೂ ಗೊತ್ತಿಲ್ಲ. ಮತ್ತು ನಿನ್ನ ಜೀವನಕ್ಕೆ ಅವನು ಬಂದಿದ್ದ ಅಂತ ಅಷ್ಟರಲ್ಲಿ ನನ್ನನ್ನು ನೀನು ಹೇಗೆ ಇಷ್ಟಪಡ್ತೀಯಾ ಅಂತ ಅರ್ಥ ಆಗದೆ ಹುಚ್ಚು ಹಿಡೀತು ನನಗೆ. ಆಮೇಲೆ ನೀನು ಬದಲಾದೆ. ಪ್ರೀತಿಸ್ತಿದ್ದೀನಲ್ಲ, ನಿನ್ನ ಒಳ್ಳೆಯ ವಿಷಯಗಳ ಜೊತೆ ಕೆಟ್ಟ ವಿಷಯಗಳನ್ನ ಕೂಡ ಒಪ್ಕೊಳ್ಬೇಕು ಅಂತ ಗಟ್ಟಿಯಾಗಿ ತೀರ್ಮಾನಿಸಿದೆ. ನೀನು ನೋವಿಂದ ಇರೋದನ್ನು ನೋಡೋಕ್ಕಾಗದೆ ನಿನ್ನನ್ನು ದೂರ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಈಗ ನೀನು ನನ್ನನ್ನೇ ಇಷ್ಟಪಡ್ತೀಯ ತಾನೇ, ಅದು ಸಾಕು ಅಂತ ಅಂದ್ಕೊಂಡೆ ಅಂದ. ಅಗಸ್ತ್ಯ ಹೇಳ್ತಿರೋದನ್ನು ಕೇಳಿ ನನ್ನ ತಲೆ ಸುತ್ತುತ್ತಿತ್ತು. ನಾನು ಯಾರನ್ನೋ ಪ್ರೀತಿಸೋದು ಏನು, ನಾನು ಒಬ್ಬ ಹುಡುಗನನ್ನು ಇಷ್ಟಪಟ್ಟಿದ್ದೀನಿ ಅಂದರೆ ಅದು ಬರೀ ಅಗಸ್ತ್ಯ ಅವನ್ನ ಮಾತ್ರ. ನಾನು ಹಾಗೆ ಮಾಡಿಲ್ಲ ಅಂತ ಅವನಿಗೆ ಹೇಗೆ ಹೇಳೋದು? ಕಣ್ಣಲ್ಲಿ ನೀರು ಬರಬಾರ್ದು ಅಂದ್ಕೊಂಡ್ರು ಬರ್ತಿತ್ತು. ಈ ಬಾರಿ ಸುಮ್ಮನಿರಬೇಕು ಅಂದ್ಕೊಳ್ಳಿಲ್ಲ. ನನ್ನಿಂದ ಯಾವುದೇ ತಪ್ಪಾಗಿಲ್ಲ ಅಂತ ನಾನು ಸಾಬೀತು ಮಾಡಬೇಕು ಅಂದ್ಕೊಂಡೆ. ಆಗಬೇಕಾದ್ದೆಲ್ಲ ಆಗಿ ಹೋಗಿದೆ. ನಾನಂದರೆ ಇಷ್ಟ ತಾನೆ ನಿನಗೆ? ನಾನಂದರೆ ನನಗೂ ಜೀವ. ಇನ್ನೆಲ್ಲ ವಿಷಯಗಳು ಬೇಡ, ಮದುವೆ ಮಾಡ್ಕೊಳ್ಳೋಣ ಅಂತ ಅವನು ಹೇಳ್ತಿರುವಾಗ ಅವನನ್ನು ಗಟ್ಟಿಯಾಗಿ ಹಿಂದಕ್ಕೆ ತಳೆದೆ. ಕೈ ಕಟ್ಕೊಂಡು ಗಂಭೀರವಾಗಿ ನನ್ನನ್ನೇ ನೋಡ್ದ. ಏನು ಮಾತಾಡ್ತಿದ್ದೀರ ನೀನು? ನಾನು ಯಾರನ್ನೋ ಪ್ರೀತಿಸೋದು ಏನು ಅಂತ ಗಟ್ಟಿಯಾಗಿ ಕಿರ್ಚಿದೆ.
ವಂಶಿ ಅಂದ ಕೊಲೆ ಮಾಡೋ ಥರ ನೋಡ್ತಾ. ವಂಶಿ ಅಂತ ನನ್ನಲ್ಲೇ ಅಂದ್ಕೊಳ್ತಾ, ನಿಜಕ್ಕೂ ನೀನು ಹೇಳ್ತಿರೋದು ವಂಶಿ ಯಾರು ನನಗೆ ಗೊತ್ತಿಲ್ಲ, ನನ್ನ ನಂಬು ಅಂತ ನಾನು ಹೇಳ್ತಿರುವಾಗ, ಶಟಪ್ ಶ್ರೀಧಾ, ಸುಳ್ಳು ಹೇಳಿದ್ರೆ ಕೊಲೆ ಮಾಡ್ತೀನಿ. ನಿನಗೆ ಗೊತ್ತಿಲ್ವ ವಂಶಿ ಯಾರಂತ? ನೀನು ತಪ್ಪು ಮಾಡಿದ್ರು ನಾನು ತಲೆ ಕೆಡಿಸ್ಕೊಳ್ಳಲ್ಲ, because I love you. ಈ 4-5 ತಿಂಗಳಲ್ಲೇ ಅರ್ಥ ಆಗಿ ಹೋಗಿದೆ ನೀನು ಬದಲಾಗಿದೀಯಾ ಅಂತ. ನಿನ್ನ ಗತಕಾಲ ನನಗೆ ಗೊತ್ತು, ಮತ್ತೆ ಯಾಕೆ ಮುಚ್ಚಿಡ್ತಿದ್ಯಾ ಅಂತ ಗಟ್ಟಿಯಾಗಿ ಕಿರ್ಚಿದ. ಅವನ ಮಾತುಗಳಿಗೆ ನನಗೆ ಅಳು ತಡೆಯೋಕ್ಕಾಗಲಿಲ್ಲ. ನಿಧಾನವಾಗಿ ಎರಡು ಹೆಜ್ಜೆ ಅವನ ಹತ್ತಿರ ಹೋಗಿ, ಈಗಲೂ ನನ್ನನ್ನು ನಂಬ್ತಿಲ್ವಾ ಅಂತ ಅವನ ಶರ್ಟ್ ಕಾಲರ್ ಹಿಡಿದುಕೊಂಡೆ. ಏನೂ ಮಾತಾಡಲಿಲ್ಲ, ಮುಖ ತಿರುಗಿಸ್ಕೊಂಡ. ಮಿಸ್ಟರ್ ಅಗತ್ಯ, ನಾನು ಹೇಳೋದನ್ನು ಕೇಳು. ಈಗ ಹೇಳ್ತೀನಿ, ಚೆನ್ನಾಗಿ ಕೇಳು. ನಾನು ಪ್ರೀತಿಸಿದ್ದು, ಪ್ರೀತಿಸ್ತಿರೋದು ಮತ್ತು ಪ್ರೀತಿಸಲು ಇರೋದು ಕೂಡ ನಿನ್ನನ್ನೇ. ಅರ್ಥ ಆಯ್ತಾ? ನೀನು ಬಿಟ್ಟರೆ ನನ್ನ ಜೀವನದಲ್ಲಿ ಬೇರೆ ಯಾರೂ ಇಲ್ಲ. ನೀನು ಇರಲಿಲ್ಲ ಅಂದರೆ ಯಾರೂ ಬರಲ್ಲ, ಅರ್ಥ ಆಯ್ತಾ ಅಂತ ಕಣ್ಣೀರು ಹಾಕ್ತಾ ಗಟ್ಟಿಯಾಗಿ ಹೇಳಿದೆ. ನನ್ನತ್ತ ತಲೆ ತಿರುಗಿಸಿ ನೋಡ್ದ. I hate you. ನಿನ್ನ ನನ್ನಿಬ್ಬರಿಗೂ ಆಗಲ್ಲ. ಇವತ್ತಿನಿಂದ ನಮ್ಮ ಮಧ್ಯೆ ಒಂದು ಶಾಶ್ವತ ದೂರ ಉಂಟಾಗಿದೆ, ಅದೆಂದಿಗೂ ಅಳಿಸಿ ಹೋಗಲ್ಲ. ನೀವು ಆರಾಮಾಗಿ ಒಳ್ಳೆ ಹುಡುಗಿಯನ್ನು ನೋಡಿ ಮದುವೆ ಮಾಡ್ಕೊಳ್ಳಿ ಅಂತ ಕಣ್ಣೀರು ಒರೆಸ್ಕೊಳ್ಳುತ್ತಾ, ನನ್ನ ಅಪ್ಪನಿಗಾಗಿ ನೀವು ಮಾಡಿದ್ದನ್ನು ನಾನೆಂದಿಗೂ ಮರೆಯೋಲ್ಲ. ನಿಮ್ಮ ಋಣನ ಹೇಗೆ ತೀರಿಸಬೇಕು ಅಂತಲೂ ಗೊತ್ತಿಲ್ಲ. ನಾನು ನನ್ನ ಜೀವನವಿಡೀ ಕಷ್ಟಪಟ್ಟು ನಿಮ್ಮ ಋಣ ತೀರಿಸ್ತೀನಿ. ನೀವು ತುಂಬ ಒಳ್ಳೆಯವರು, ಸಂತೋಷವಾಗಿರಿ. ಈ ಸಿಟಿಯಿಂದ ನನ್ನ ಅಪ್ಪನನ್ನು ಕರೆದುಕೊಂಡು ಹೋಗ್ತೀನಿ. ಇನ್ನೆಂದಿಗೂ ನಿಮಗೆ ನನ್ನ ಮುಖ ತೋರಿಸಲ್ಲ. ನೀವು ನನ್ನ ಪ್ರೀತಿಸ್ತೀರಿ ಅಂತ ಹೇಳಿದ್ರಲ್ಲ, ಅದೇನಾದರೂ ತಪ್ಪಾಗಿರ್ಬೋದಾ ಅಂತ ಒಮ್ಮೆ ನೋಡಿ. ಅದು ನಿಜವಲ್ಲ ಅಂತ ನನ್ನ ಅನಿಸಿಕೆ. ಹೋಗಿ ಬರ್ತೀನಿ. ಸಾರಿ ಸಾರಿ, ನಿಮ್ಮ ಜೀವನಕ್ಕೆ ಎಂದಿಗೂ ಹಿಂದಿರುಗಿ ಬರದ ಹಾಗೆ ಹೋಗ್ತೀನಿ ಅಂತ ಹಿಂದಿರುಗಿ ಹೆಜ್ಜೆ ಹಾಕಲು ಶುರು ಮಾಡಿದೆ. ಅವನೊಂದಿಗೆ ಹಾಗೆ ಮಾತಾಡುವಾಗ ನಾನು ಎಷ್ಟು ನೋವನ್ನು ಅನುಭವಿಸಿದ್ದೀನಿ ಅನ್ನೋದು ನನಗೆ ಗೊತ್ತು. ಆದರೂ ನಮ್ಮಿಬ್ಬರಿಗೂ ಹೊಂದಾಣಿಕೆ ಆಗಲ್ಲ. ಆ ವಿಷಯ ನನಗೆ ಚೆನ್ನಾಗಿ ಗೊತ್ತು. ಅಗತ್ಯ ನನ್ನ ಮನಸ್ಸಿನಲ್ಲಿ ಇರ್ತಾನೆ, ನನ್ನ ಜೀವನದಲ್ಲಿ ಅಲ್ಲ. ಬಾಗಿಲು ತೆರೆಯುವಷ್ಟರಲ್ಲಿ ನನ್ನ ಹತ್ತಿರ ಬಂದು ಬಾಗಿಲು ಒತ್ತಿ ಹಿಡ್ದ. ಈ ಥರ ಇದ್ದಕ್ಕಿದ್ದ ಹಾಗೆ ಆದದ್ರಿಂದ ನಾನು ದಂಗಾಗಿ ನೋಡಿದೆ. ಅವನ ನೋಟ ಹೇಗಿತ್ತಂದರೆ ಅವಕಾಶ ಸಿಕ್ಕರೆ ಕೊಲೆ ಮಾಡೇ ಬಿಡ್ತೀನಿ ಅನ್ನೋ ಥರ ಇತ್ತು. ಏನೇ ಓವರಾಗಾಡ್ತಿದ್ಯಾ ಅಂದ. ಏನು ಅಂತ ಆಶ್ಚರ್ಯದಿಂದ ನನ್ನನ್ನೇ ಅಂದ್ಕೊಳ್ತಾ ಬಾಯಿ ತೆರೆದು ನೋಡಿದೆ. ಯಾವಾಗಲೂ ನಡೆಯಲ್ಲಿ ವರ್ತನೆಯಲ್ಲಿ ಘನತೆ ಕಾಪಾಡಿಕೊಳ್ಳುವ ಅಗತ್ಯ ಏನಿದು ಹೀಗೆ ಕರೀತಿದ್ದಾನೆ ಅಂತ ಆಶ್ಚರ್ಯದಲ್ಲಿ ನಾನು ಇರುವಾಗ, ಹೌದು ಏನೇ ಅದಕ್ಕೇನಂತೆ? ಹಾಂ, ಓವರ್ ಆ್ಯಕ್ಷನ್ ಮಾಡ್ತಿದೀಯಾ? ನೀನು ಹೋಗ್ತಿದ್ರೆ ಕೈ ಕಟ್ಕೊಂಡು ನೋಡ್ತಾ ಸುಮ್ಮನಿರ್ತೀನಿ ಅಂದ್ಕೊಂಡಿದ್ದೀಯಾ? ಕೊಲೆ ಮಾಡ್ತೀನಿ ಅಂತ ಕೆಂಪಾದ ಮುಖದಿಂದ ಅಂದ. ನಿನಗೂ ನನಗೂ ಆಗಲ್ಲ ಅಂತ ಹೇಳಿದ್ನಲ್ಲ, ಯಾಕೆ ನನಗೆ ಹೀಗೆ ಟಾರ್ಚರ್ ಕೊಡ್ತಿದೀಯಾ ಅಂತ ಕೇಳಿದೆ. ತಕ್ಷಣ ಮುಖ ಪಕ್ಕಕ್ಕೆ ತಿರುಗಿಸಿ ಕೂದಲನ್ನು ಸರಿ ಮಾಡಿಕೊಂಡ. ಕೋಪವನ್ನು ನಿಯಂತ್ರಿಸ್ಕೊಳ್ಳೋದಕ್ಕೋಸ್ಕರ ಅನ್ನೋ ಥರ ಗಟ್ಟಿಯಾಗಿ ಕಣ್ಮುಚ್ಚಿದ. ತಕ್ಷಣ ಕಣ್ ತೆರೆದು ನನ್ನತ್ತ ನೋಡ್ತಾ, ನಿನ್ನ ಗತಕಾಲ ನನಗೆ ಬೇಡ, ಆದರೆ ನಾನು ಹಾಗೆ ಮಾತಾಡಿದ್ದು ತಪ್ಪು. ಅದಕ್ಕೆ ಏನು ಮಾಡಬೇಕು ಅಂತೀಯ ಹೇಳು, ಮಾಡ್ತೀನಿ. ನಾನು ನಿನಗೆ ತುಂಬ ಹೊಂದ್ಕೊಂಡಿದ್ದೀನಿ. ನಿನಗೆ ದೂರ ಇರೋದು ಕಷ್ಟ ನನಗೆ. ನನ್ನ ಜೊತೆ ಜಗಳ ಆಡ್ತಾ ನನ್ನನ್ನು ಬೈಕೊಂಡಾದರೂ ಆ ಥರ ಇರು ಅಂತ ನನ್ನ ಕೆನ್ನೆಯ ಮೇಲೆ ನಿಧಾನವಾಗಿ ಕೈ ಹಾಕಿ ಹೇಳ್ದ. ಅವನ ಬಾಯಿಂದ ಎಂದಿಗೂ ಬರದಿದ್ದ ಈ ರೀತಿ ವಿನಂತಿಯನ್ನು ನೋಡಿದಾಗ ನನಗೆ ಆಶ್ಚರ್ಯ ಆಯಿತು. ಈಗಲೂ ನನ್ನನ್ನು ನಂಬ್ತಿಲ್ವಾ ಅಂತ ಕೇಳಿದೆ. ಬಿಡು ಅಂದೆ ತಾನೇ ಅಂತ ಕೋಪದಿಂದ ಅಂದ. ಸರಿ, ಇದನ್ನು ಹೇಳು, ನಾನಂದರೆ ಇಷ್ಟನಾ ಅಂತ ಕೇಳಿದೆ. ಹೌದು ಅಂದ. ಎಷ್ಟು ದಿನ ಅಂತ ಕೇಳಿದೆ. ವಾಟ್ ಅಂತ ಗೊಂದಲದಿಂದ ನೋಡ್ದ. ನಾನಂದರೆ ಇಷ್ಟ ಅಂದ್ಯಲ್ಲ, ಒಂದು ದಿನಾನ, ಒಂದು ರಾತ್ರಿನ, ಒಂದು ಗಂಟೆನಾ ಅಂತ ಕೇಳ್ತಿದ್ದೀನಿ ಅಂದೆ ಶಾಂತವಾಗಿ. ಅವನ ದವಡೆಯ ಸ್ನಾಯುಗಳು ಬಿಗಿಯಾದವು. ನಾನು ಹೇಗೆ ಕಾಣ್ತಿದ್ದೀನಿ ನಿನಗೆ? ನನ್ನ ಪಕ್ಕದಲ್ಲಿರೋ ಬಾಗಿಲಿಗೆ ಗಟ್ಟಿಯಾಗಿ ಹೊಡೆದ. ಆ ಪೆಟ್ಟು ನನಗೆ ಬಿದ್ದ ಹಾಗೆ ಗಟ್ಟಿಯಾಗಿ ಕಣ್ಮುಚ್ಕೊಂಡೆ. ಆದರೂ ಹೇಗೋ ಧೈರ್ಯ ತಂದುಕೊಂಡು, ಪರವಾಗಿಲ್ಲ ಹೇಳು, ನಾನೇನು ಅಂದ್ಕೊಳ್ಳಲ್ಲ ಅಂತ ಅವನನ್ನೇ ನೋಡಿ ಅಂದೆ. ನನ್ನ ಸೊಂಟ ಆಗಲೇ ಅವನ ಕೈಯಲ್ಲಿ ಸೇರಿಕೊಂಡಿತ್ತು. ನಾನೆರಡು ಕೆನ್ನೆನ ಒಂದು ಕೈಯಿಂದ ಹಿಡಿದುಕೊಂಡು, ಯಾಕೆ ಬೇಕಂತ ನನ್ನನ್ನು ಕೆಣಕ್ತಿದೀಯಾ? ಹೇಳಿದ್ನಲ್ಲ, ನೀನೇನೇ ನಾಟಕ ಮಾಡಿದ್ರು ನಾನು ನಿನ್ನನ್ನು ಬಿಡಲ್ಲ ಅಂತ. ನಮ್ಮ ಮದುವೆ ಆದಮೇಲೆ ನಿನ್ನನ್ನು ಬದಲಾಯಿಸ್ತೀನಿ ಅಂದ ಕೆಳಗಿನ ತುಟಿಯನ್ನು ಎಳೆಯುತ್ತ. ನಾನು ಗಟ್ಟಿಯಾಗಿ ತಳೆದೆ. ಅವನು ಅಲ್ಲಾಡಿದ್ರಲ್ಲ, ಅಲ್ಲಿರೋದು ದೊಡ್ಡ ತಾಳೆ ಮರ, ಭೂಮಿಯಲ್ಲಿ ಬೇರು ಬಿಟ್ಟ ಹಾಗೆ ಗಟ್ಟಿಯಾಗಿ ನಿಂತಿದ್ದ. ನನ್ನ ಹತ್ರ ಇರೋ ಅವನ ಕೈಗಳನ್ನ ತಳ್ಳಿ, ಅದಕ್ಕೆ ನನಗಂದರೆ ನಿನಗೆ ಕೋಪ. ನನ್ನ ಮನಸ್ಸಿನಲ್ಲಿ ಏನಿದೆಯೋ ಅದು ನಿನಗೆ ಅರ್ಥ ಆಗಲ್ಲ. ನೀನು ಏನು ಬೇಕು ಅಂದ್ಕೊಂಡಿದ್ಯೋ ಅದನ್ನೇ ಮಾಡ್ತೀಯ. ನಿನಗೆ ಇಷ್ಟ ಆದಾಗ ಪ್ರೀತಿಸ್ತೀಯ, ಇಷ್ಟ ಇಲ್ದಿದ್ದಾಗ ಬೈತೀಯ, ಕೋಪ ತೋರಿಸ್ತೀಯ, ಅವಮಾನ ಮಾಡ್ತೀಯ, ಅನುಮಾನಿಸ್ತೀಯ. ನಾನು ಇದೇನ ಅಂದಿದ್ದೀಯಾ ಇದೆಯಾ? ಹೇಗೆ ಅರ್ಥ ಮಾಡ್ಕೋಬೇಕು ನಿನ್ನನ್ನು?
ಅಂತ ಗಟ್ಟಿಯಾಗಿ ಕಿರ್ಚಿದೆ. ರಾಮಿ ಅಂತ ತನ್ನತ್ತ ಕೈ ತೋರಿಸಿ ಆಶ್ಚರ್ಯದಿಂದ ಕೇಳ್ದ. ನಿಜ ಹೇಳಬೇಕಂದ್ರೆ ಅವನು ಆಶ್ಚರ್ಯವಾಗ್ತಿದ್ದಾನೋ ನಟಿಸ್ತಿದ್ದಾನೋ ಯಾರಿಗೆ ಗೊತ್ತು. ಹೌದು ಅಂದೆ. ಇನ್ನು ಮುಂದೆ ನೀವು ಏನೇ ಮಾಡಿದರೂ ನಾನು ಹೆದರೋಲ್ಲ. ಆಫೀಸ್ಗೆ ಬಾ ಅಂದರೂ ಬರ್ತೀನಿ, ಕೆಲಸ ಮಾಡಲ್ಲ. ಕೆಲಸದಿಂದ ತೆಗೆದು ಹಾಕೋದು ತೆಗೆದು ಹಾಕದೆ ಇರೋದು ನಿಮ್ಮಿಷ್ಟ. ನೀವೇನು ಹೇಳಿದ್ರು ನಾನು ಮಾಡಲ್ಲ. ನಿಮಗೆ ಕೊಡಬೇಕಾದಷ್ಟು ಬಡ್ಡಿ ಜೊತೆಗೆ ತೀರಿಸ್ತೀನಿ ಅಂದೆ ಹಠದಿಂದ. ಮಾತಾಡಿದ್ದು ಆಯಿತಾ? ಮೊದಲು ಹೋಗಿ ಮುಖ ತೊಳ್ಕೊಂಡು ಬಾ, ಟಿಫಿನ್ ಮಾಡೋಣ ಅಂತ ಉಡಾಫಿಯಾಗಿ ಹೇಳಿದಾಗ ನನಗೆ ತುಂಬ ಕೋಪ ಬಂತು. ನಿನ್ನ ಥರ ಅಲ್ಲ ನಾನು, ಬ್ರಷ್ ಮಾಡದೆ ಕಾಫಿ ಕೂಡ ಕುಡಿಯಲ್ಲ. ಹಾಂ, ಅದಾರು ನನಗ್ಯಾಕಿಷ್ಟು ಇರಿಟೇಷನ್ ತರಿಸ್ತಿದ್ಯಾ? ನಾನು ಆ ವಿಷಯದ ಬಗ್ಗೆ ಬಂದಿದ್ದೀನೋ ಆ ವಿಷಯದ ಸ್ಪಷ್ಟತೆ ಸಿಕ್ಕಾಗೋದೆ. ನಿಮ್ಮ ಸಹಾಯ ನನಗೆ ಈ ಜನ್ಮದಲ್ಲಿ ಮರೆಯೋದಕ್ಕಾಗೋದಿಲ್ಲ, ಬಾಯ್ ಅಂತ ಹೋಗ್ತಿರುವಾಗ ನನ್ನ ಮುಂಗೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡ. ಮತ್ತೇನಿದು ಸ್ವಾಮಿ ಅಂದ್ಕೊಂಡು ಹಿಂದಿರುಗಿ ಕೋಪದಿಂದ ನೋಡಿದೆ. ಈ ನೈಟ್ ಡ್ರೆಸ್ ಅಂತ ಒಮ್ಮೆ ನನ್ನ ಮೇಲಿಂದ ಕೆಳಗಿನವರೆಗೂ ನೋಡ್ದ. ಕೆದರಿದ ಕೂದಲು ಅಂತ ನನ್ನ ತಲೆಯ ಮೇಲೆ ಸೌಮ್ಯವಾಗಿ ಕೈಯಾಡಿಸಿ, ಗಂಟು ಅಂತ ನನ್ನ ಕತ್ತಿನ ಮೇಲೆ ಮುತ್ತಿಟ್ಟಾಗ ತಕ್ಷಣ ಅವನ ಕಡೆ ತಿರುಗಿದೆ. ಏನು ಮಾಡ್ತಿದ್ಯಾ ಅಂತ ಆತಂಕದಿಂದ ಕೇಳಿದೆ. ನನ್ನ ದೌರ್ಬಲ್ಯ ಇದೆ. ಅವನ ಇರುವಿಕೆಯನ್ನು ಬಯಸಿ ಅವನು ಏನೇ ಮಾಡಿದ್ರೂ ಸುಮ್ಮನಿದ್ದು ಅವನ ಜೊತೆಗೆ ಇರಬೇಕು ಅಂದ್ಕೊಳ್ತೀನಿ. ಇವುಗಳಲ್ಲಿ ಪರವಾಗಿಲ್ಲ, ಆ್ಯಾವ್ರೇಜ್ಗಿಂತ ಚೆನ್ನಾಗಿದೆಯಾ ಅಂದ. ಆ ಮಾತಿಗೆ ಹಲ್ಕಚ್ಚಿ ಅವನನ್ನು ದಟ್ಟಿಸಿದೆ. ಈಗ ನಾನೇನು ಮಾಡಿದ್ರು ನೀನು ಬೇಡ ಅನ್ನಬಾರ್ದು, ಯಾಕಂದರೆ ನಿನ್ನ ಬಾಯಿ ಒಂದು ಹೇಳ್ತಿದ್ರೆ ನಿನ್ನ ಕಣ್ಣುಗಳು ಇನ್ನೊಂದನ್ನು ಹೇಳ್ತಿದ್ದಾವೆ ಅಂತ ಮೋಸದ ನೋಟ ಬೀರ್ತಾ ದುಷ್ಟ ನಗು ನಕ್ಕ. ಕಣ್ಣು ಚಿಕ್ಕದು ಮಾಡ್ಕೊಂಡು ನಗ್ತಾ ನೋಡಿದಾಗ ನನಗೆ ಎದೆ ಬಡಿತ ಶುರುವಾಯಿತು. ಏನು ಏನು ಹೇಳ್ತಿದ್ದಾವೆ ಅಂತ ಕೇಳಿದೆ. ಸಂಪೂರ್ಣವಾಗಿ ನನಗೆ ಹತ್ತಿರಕ್ಕೆ ಬಂದಾಗ ನನ್ನ ಎದೆ ಬಡಿತ ಹೆಚ್ಚಾಯಿತು. ನನ್ನಿಂದ ದೂರ ಹೋಗಬೇಡ ಅಂತ ನಿನ್ನ ಕಣ್ಣುಗಳು ಹೇಳ್ತಿವೆ, ನಿಜ ತಾನೇ ಅಂತ ಈ ಬಾರಿ ಸುಂದರವಾಗಿ ನಕ್ಕ. ಊಹು ಇಲ್ಲ, ನಾನು ಹಾಗೆ ಅಂದ್ಕೊಂಡಿಲ್ಲ, ಬೇಗ ಮನೆಗೆ ಹೋಗಬೇಕು ಅಂದ್ಕೊಂಡಿದ್ದೀನಿ ಅಂದೆ ತಕ್ಷಣ. ನನ್ನೆರಡು ಕೈಗಳನ್ನ ಹಿಂದಕ್ಕಿಡಿದಾಗ ನಾನು ಕೈ ಬಿಡಿಸ್ಕೊಳ್ಳಲು ಒದ್ದಾಡಿದೆ. ನನ್ನ ಕೈಗಳನ್ನ ಎರಡನ್ನ ಮೇಲಕ್ಕಿಟ್ಟ. ಬಿಡು ನನ್ನ, ಏನು ಮಾಡ್ತಿದೀಯಾ? ಬುದ್ಧಿ ಇಲ್ಲದೆ ಇಲ್ಲಿಗೆ ಬಂದೆ, ಬುದ್ಧಿ ಇದ್ದಿದ್ರೆ ಇನ್ನೊಮ್ಮೆ ಮನೆಗೆ ಬರ್ತಿರ್ಲಿಲ್ಲ, ಪ್ಲೀಸ್ ಬಿಡು ಅಂತ ಆ ಕಡೆ ಈ ಕಡೆ ಚಲಿಸ್ತಾ ಕಿರಿಚಿದೆ ಗಟ್ಟಿಯಾಗಿ. ಶ್, ನಿನ್ನನ್ನು ಏನೋ ಮಾಡಿದೆ ಅಂತ ನಮ್ಮ ವಾಚ್ಮನ್ ಅಂದ್ಕೊಳ್ತಾನೆ. ಹೋಗಿ ನಮ್ಮ ಅಜ್ಜಿ ಕಿವಿಯಲ್ಲಿ ಹೇಳ್ದ ಅಂದ್ಕೋ, ತಕ್ಷಣ ನಮಗೆ ಮದುವೆ ಮಾಡಿಸ್ಬಿಡ್ತಾರೆ. ಕನಿಷ್ಠ 2-3 ದಿನಗಳ ಕಾಲಾವಕಾಶವೂ ಕೊಡಲ್ಲ. ಗಪ್ಚುಪಾಗಿರು ಅಂದ. ಅವನ ಮಾತುಗಳಿಗೆ ಬಾಯಿ ತೆರೆದು ನೋಡಿದೆ.
ಗುಡ್ ಗರ್ಲ್ ಅಂದ. ತಕ್ಷಣ ಎಚ್ಚೆತ್ಕೊಂಡು ಆ ಕಡೆ ಈ ಕಡೆ ಚಲಿಸುತ್ತಾ ನನ್ನ ಕೈಗಳನ್ನ ಬಿಡಿಸ್ಕೊಳ್ಳಲು ನೋಡಿದೆ. ಕದಲದೆ ಇರಲಿಲ್ಲ ಅಂದರೆ ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಅಂತ ಉಕ್ಕಿನ ಹಾಗೆ ನನ್ನ ಕೈಗಳನ್ನ ಗಟ್ಟಿಯಾಗಿ ಹಿಡಿದುಕೊಂಡ. ಅವನ ಮಾತುಗಳನ್ನ ನಾನೇ ಕೇಳಬೇಕು ಅಂತ ನಾನು ಕೇಳಲೇ ಇಲ್ಲ. ಇನ್ನೂ ಇನ್ನೂ ಕದಲತ್ತಲೇ ಇದ್ದೆ. ಅದೇ ನನಗೆ ಸಮಸ್ಯೆ ತಂದುಕೊಟ್ಟಿತ್ತು. ಅವನ ಕೈ ಹಸ್ತ ನನ್ನ ಹೊಕ್ಕಳಿನ ಮೇಲೆ ಇಟ್ಟು ಬಾಗಿಲಿಗೆ ಒತ್ತಿ ಎಲ್ಲಿಯೂ ಚಲಿಸದ ಹಾಗೆ ಹಿಡಿದುಕೊಂಡ. ಕಣ್ಣುಗಳು ಬಾಯಿ ದೊಡ್ಡದು ಮಾಡಿಕೊಂಡು ಅವನತ್ತ ಅವನ ಕೈಯತ್ತ ನೋಡಿದೆ. ಯಾಕೆ ನನ್ನ ಸಾಯಿಸ್ತಿದ್ಯಾ? ಉಫ್, ಕಷ್ಟ ಆಗ್ತಿದೆ. ನನ್ನನ್ನು ಸಾಯಿಸೋಕೆ ಬೆಳಿಗ್ಗೆ ಬೆಳಗ್ಗೆನೇ ಬಂದಿದ್ಯಾ ಅಂತ ಮುಂದಕ್ಕೆ ಬರ್ತಿರುವಾಗ ಅವನ ಸ್ಪರ್ಶಕ್ಕೆ ನಾನು ಭಯದಿಂದ ನೋಡ್ತಾ ಇದ್ದೆ. ಈಗ ಹೇಳ್ತಿದ್ದೀನಿ ಕೇಳು, ನೀನೇ ಮಿಸಸ್ ಅಗಸ್ತ್ಯ, ಓಕೆ? ನೆನ್ಪಿಟ್ಕೊ. ನಿನಗೂ ನನ್ನ ಮೇಲೆ ಇಷ್ಟ ಇದೆ ಅಂತ ಗೊತ್ತಾದ ಮೇಲೆ ಬಿಡ್ತೀನಾ? ನೆವರ್ ಅಂತ ಸೌಮ್ಯವಾಗಿ ನನ್ನ ತುಟಿಗಳ ಮೇಲೆ ತನ್ನ ತುಟಿಗಳನ್ನು ಸೇರಿಸ್ದ. ಬಿಡಿಸ್ಕೊಳ್ಳೋಕ್ಕೂ ಆಗಲಿಲ್ಲ ನನಗೆ. ಒಂದು ಕೈ ನನ್ನ ಸೊಂಟವನ್ನು ಹಿಡಿದುಕೊಂಡಿದ್ರೆ ಇನ್ನೊಂದು ಕೈ ನನ್ನ ಕೈಗಳನ್ನ ಹಿಡಿದುಕೊಂಡಿತ್ತು. ಹೇಗೆ ಪ್ರತಿಕ್ರಿಯಿಸಬೇಕು ಅಂತಲೂ ನನಗೆ ಗೊತ್ತಾಗಲಿಲ್ಲ. ಉಸಿರು ನಿಲ್ಲಿಸುವ ಹಾಗಿದ್ದಾನೆ ಅಂತ ಅನ್ನಿಸ್ತು ನನಗೆ. ಉಸಿರಾಡದೆ ತಲೆ ಆ ಕಡೆ ಈ ಕಡೆ ತಿರುಗಿಸ್ದೆ. ಆಗ ಗಮನಿಸಿ ಬಿಟ್ಟ. ನನ್ನನ್ನು ಅಲ್ಲ, ನನ್ನ ತುಟಿಗಳನ್ನ. ಕೋಪ ರೋಷದಿಂದ ಏನೂ ಮಾಡೋಕ್ಕಾಗದೆ ಅತ್ತೆ. ಯಾಕೆ ಅಳ್ತಿದ್ಯಾ ಈಗ ಅಂತ ಸಣ್ಣ ನಗುವಿನಿಂದ ಕೇಳ್ದ. ಕೊಲೆ ಮಾಡಬೇಕು ಅನ್ನೋಷ್ಟು ಕೋಪ ಬರ್ತಿದೆ ನನಗೆ. ಅವನ ಕೈಯಿಂದ ಬಿಡಿಸ್ಕೊಳ್ಳೋಕ್ಕಾಗದೆ ಸುಮ್ಮನೆ ಅಳ್ತಾ ನೋಡ್ತಿದ್ದೆ. ನೀನು ಹೇಗೆ ಇದ್ದರೂ, I mean ನೀನು ಎಷ್ಟೇ ದರಿದ್ರವಾಗಿದ್ದರೂ ನನಗಿಷ್ಟ. ನೀನು ಫ್ರೆಶ್ ಆಗೇ ಇರೋ ಥರ ಫೀಲ್ ಮಾಡ್ತೀನಿ. ಅದನ್ನು ಸಾಬೀತು ಮಾಡಲು ಈಗ ಕಿಸ್ ಮಾಡಿದೆ. ಅರ್ಥ ಮಾಡ್ಕೊ ಡಿಯರ್ ಸೆನಾರಿಟಾ ಅಂತ ಓವರ್ ಆ್ಯಕ್ಷನ್ ಮಾಡ್ತಾ ಹೇಳ್ದ. ಒಂದು ಸಲ ಬಿಟ್ಟು ನೋಡು ಅಂದೆ. ಹೊಡಿತೀಯಾ ಏನು ನನ್ನ ಅಂತ ಕೇಳ್ದ. ಖಂಡಿತ. ನನ್ನ ಇಷ್ಟೊಂದು ಟಾರ್ಚರ್ ಮಾಡ್ತಿರೋ ನಿನ್ನನ್ನು ಹೊಡ್ಕೊಳ್ದೆ ಹೇಗಿರ್ತೀನಿ? I hate you ಅಂತ ಗಟ್ಟಿಯಾಗಿ ಕಿರ್ಚಿದೆ. ಓ, I love you ಹೇಳಿದ್ಯಾ, thank you thank you ಅಂತ ನನ್ನನ್ನು ಗಟ್ಟಿಯಾಗಿ ಅಪ್ಕೊಂಡ. ನಾನು ಹೇಟ್ you ಅಂತಿದ್ದೀನಿ ಅಂತ ಕಿರ್ಚ್ತಿದ್ರು ಕೇಳಿಸ್ಕೊಳ್ಳಿಲ್ಲ. ಅಲ್ಲ, ಕೇಳಿಸದ ಹಾಗೆ ನಟಿಸ್ತಾ ಕಳ್ಳ. ಅಯ್ಯೋ, ನಾನೇನಿದು ಹೀಗೆಲ್ಲ ಮಾತಾಡ್ತಿದ್ದೀನಿ? ಆತಂಕಗೊಂಡು ಕಷ್ಟಪಟ್ಟು ಅವನಿಂದ ಬಿಡಿಸ್ಕೊಂಡೆ. ನಿಜ ಹೇಳಬೇಕಂದ್ರೆ ನಾನು ಬಿಡಿಸ್ಕೊಳ್ಬೇಕು ಅಂದ್ಕೊಂಡಿದ್ದು ಆಗಲಿಲ್ಲ. ಅವನು ಬಿಟ್ಟಿದ್ದರಿಂದ ಅದು ನಡೆಯಿತು. ಅವನ ಮೇಲೆ ನನಗೆ ತುಂಬ ಕೋಪ ಇತ್ತು. ಕೋಪದಿಂದ ಏನೂ ಮಾಡೋಕ್ಕಾಗಲ್ಲ ಅನ್ನೋ ವಿಷಯ ನನಗೆ ಗೊತ್ತಿತ್ತು. ಕತೆ ಮುಂದುವರಿಯುತ್ತೆ. Thank you so much for watching.